ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಯಾಕೆ ಇನ್ನೂ ಐದು ದಿವಸದಿಂದ ಆ ಕಿಡ್ನ್ಯಾಪ್ ಆಗಿರೋ ಮಹಿಳೆನ ಇನ್ನೂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ ಅವ್ರನ್ನ ಮಾಜರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಡ್ಬಂದರು ತೋಟದ ಮನೆಯಿಂದ ಕರ್ಕೊಂಡು ಬಂದ ನೀವೆಲ್ಲ ತೋಟದ ಮನೆ ಅಂತ ನೀವೆಲ್ಲ ಎಲ್ಲ ದೊಡ್ಡದಾಗ ಬರ್ದಿದ್ದೀರಿ ಮಾಧ್ಯಮಗಳಲ್ಲಿ ಬಟ್ ಆ ಹೆಣ್ಣು ಮಗಳನ್ನ ಮಹಿಳೆನ ತೋಟದ ಮನೆ ಕರ್ಕ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಡ್ಬಂದಿದ್ದಾರೋ ಎಲ್ಲಿಂದ ಕರ್ಕೊಂಡ್ಬಂದರು ಇಲ್ಲಿವರೆಗೆ ಏನೋ ಶ್ರಮ ಇದು ಎಸ್ ಐ ಟಿಯಲ್ಲ ಎಸ್ ಅದ ಮೂಲ ಮೂಲದಿಂದ ಸೋರಿಕೆ ಎಸ್ ಐ ಟಿಯ ಮೂಲ ಸೋರಿಕೆ ಇದೆಯಲ್ಲ ಇದನ್ನ ಯಾಕೆ ಸೋರಿಕೆ ಮಾಡಲಿಲ್ಲ ಎಸ್ಐಟಿ ಹೆಣ್ಮಗಳನ್ನ ಕರ್ಕೊಂಡ್ಬಂದ್ ಐದು ದಿವಸ ಆಯ್ತು ಇಲ್ಲ ರೇವಣ್ಣವ್ರು ಕಿಡ್ನಾಪ್ ಮಾಡಿದ್ದಾರೋ ಮಾಡಿಲ್ವೋ ಈಗ ಕ್ಷಣದವರು ಹೇಳಬೇಕಲ್ಲೇವಣ್ಣವ್ರ ಮೇಲೆ ದಿವಸ ಆಯ್ತಲ್ಲ ಹೆಣ್ಮ ಕರ್ಕೊಂಡ್ಬಂದು ಇನ್ನೂ ಯಾತಿ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ ಸೋಮವಾರದವರೆಗೂ ನಮಗೆ ಇನ್ನು ಅಬ್ಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ ಅಂದರೆ ಅವ್ರನ್ನ ಇನ್ನೂ ಮೂರು ದಿವಸ ಜೈಲಲ್ಲಿ ಹಠ ಸಾಧನೆ ಆಗಬೇಕಲ್ಲ ಅವ್ರಿಗೆ ಉದ್ದೇಶ ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಇವ್ರಿಗೆ ಬೇಕಿಲ್ಲ ಬಹುಶಃ ಜೂನ್ ನಾಲ್ಕನೇ ತಾರೀಕಾದ ಮೇಲೆ ನಿರ್ಮಾಪಕ ನಿರ್ದೇಶಕ ಎಲ್ಲ ಅವರೇ ಹೇಳ್ತಾರೆ ಡೈರೆ ನಾನೇ ಕಥಾನಾಯಕ ಏಕೆಂದ್ರೆ ಬಹುಶಃ ಮಲಯಾಳಿ ಪಿಕ್ಚರ್ ಬಂತಲ್ಲ ರವಿಚಂದ್ರನ್ ಈ ತರದ್ದು ಸ್ಟೋರಿಗಳು ಸಿನಿಮಾದಲ್ಲಿ ಬಂದ್ಬಿಟ್ಟಿದ್ದಾವೆ ಇಂಥ ಸ್ಟೋರಿಗಳಿಗೆ ಕಥಾನಾಯಕು ಬೇಕಲ್ಲ ಒಬ್ಬ ಕಥಾನಾಯಕ ನನ್ನ ಮಾಡ್ಕೊಂಡವರಲ್ವ ಶಿವಕುಮಾರ್ ಅವರು ಸಂತೋಷ ಕಥಾ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಇರ್ಲಿ ಬವನ್ ರಾಜ ಹೇಳಿದ್ರು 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 ಮೂರ್ ಗಂಟೆ ಹೋಗ್ತೇವೆ